ಅಸ್ಸಾಂನ ಸಾಂಸ್ಕೃತಿಕ ಇತಿಹಾಸದಲ್ಲಿ ಒಂದು ಹೊಸ ಮೈಲಿಗಲ್ಲು ಸ್ಥಾಪನೆಯಾಗುತ್ತಿದೆ. ಬೋಡೋ ಸಮುದಾಯದ ಸಾಂಪ್ರದಾಯಿಕ ನೃತ್ಯವಾದ ಬಾಗುರುಂಬಾ ದೊಹೌ ಸಾಂಸ್ಕೃತಿಕ ಉತ್ಸವವನ್ನು ಆಯೋಜಿಸಿದ್ದು, ಸುಮಾರು 10,000 ಕಲಾವಿದರು ಏಕಕಾಲದಲ್ಲಿ ನೃತ್ಯ ಪ್ರದರ್ಶಿಸುವ ಮೂಲಕ ವಿಶ್ವ ದಾಖಲೆ ಬರೆಯಲು ಸಜ್ಜಾಗಿದ್ದಾರೆ. ಪ್ರಧಾನಿ narendra modi ಅವರು ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಈ ವೈವಿಧ್ಯಮಯ ಸಾಂಸ್ಕೃತಿಕ ಉತ್ಸವವನ್ನು ಆಯೋಜಿಸಲಾಗಿದೆ. ಅಸ್ಸಾಂನ ಬೊಂಗೈಗಾಂವ್ ಜಿಲ್ಲೆಯ ಅರ್ಜುನ ಭೋಗೇಶ್ವರ್ ಬರುವಾ ಕ್ರೀಡಾಂಗಣದಲ್ಲಿ ಈ ಬೃಹತ್ ಸಾಂಸ್ಕೃತಿಕ ಸಮಾವೇಶ ನಡೆಯಲಿದೆ. ರಾಜ್ಯದ ಶ್ರೀಮಂತ ಸಾಂಪ್ರದಾಯಿಕ ಪರಂಪರೆಯನ್ನು ಜಗತ್ತಿಗೆ ಪರಿಚಯಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಬಗುರುಂಬ ನೃತ್ಯವನ್ನು ಅದರ ವಿಶಿಷ್ಟ ಭಂಗಿಗಳಿಂದಾಗಿ ಚಿಟ್ಟೆ ನೃತ್ಯ ಎಂದು ಕರೆಯಲಾಗುತ್ತದೆ. ನೃತ್ಯಗಾರರು ತಮ್ಮ ಕೈಗಳನ್ನು ಹರಡಿ ಚಿಟ್ಟೆಗಳು ಹಾರುವಂತೆ ಆಕರ್ಷಕವಾಗಿ ಚಲಿಸಲಿದ್ದಾರೆ. ಇದು ಅಸ್ಸಾಂನ ಅತಿ ದೊಡ್ಡ ಬುಡಕಟ್ಟು ಸಮುದಾಯವಾದ ಬೋಡೋ ಜನರಿಗೆ ಸೇರಿದ ಪುರಾತನ ಜಾನಪದ ನೃತ್ಯವಾಗಿದೆ. ಸಾಮಾನ್ಯವಾಗಿ ಬೋಡೋ ಜನರು ತಮ್ಮ ಸುಗ್ಗಿ ಹಬ್ಬವಾದ ಬೈಶಾಗು ಸಮಯದಲ್ಲಿ ಪ್ರಕೃತಿಯನ್ನು ಆರಾಧಿಸಲು ಈ ನೃತ್ಯವನ್ನು ಮಾಡುತ್ತಾರೆ. ಮಹಿಳೆಯರು ಆಕರ್ಷಕ ಬಣ್ಣಗಳ ದೋಕಾನ, ಜ್ವಾಂಸ ಮತ್ತು ಆರೋನಾಯ್ ಎಂಬ ಸಾಂಪ್ರದಾಯಿಕ ಉಡುಪುಗಳನ್ನು ಧರಿಸಿ ನೃತ್ಯ ಮಾಡುತ್ತಾರೆ. ಕಳೆದ ವರ್ಷ ಅಸ್ಸಾಂ ಸರ್ಕಾರ 11,000ಕ್ಕೂ ಹೆಚ್ಚು ಕಲಾವಿದರಿಂದ ಬಿಹು ನೃತ್ಯವನ್ನು ಪ್ರದರ್ಶಿಸಿ ಗಿನ್ನಿಸ್ ದಾಖಲೆ ಬರೆದಿತ್ತು. ಈಗ ಅದೇ ಮಾದರಿಯಲ್ಲಿ ಬೋಡೋ ಸಮುದಾಯದ ಈ ಅಪರೂಪದ ಕಲಾ ಪ್ರಕಾರಕ್ಕೆ ನೀಡಲು ಈ ಬೃಹತ್ ಪ್ರಯತ್ನ ಮಾಡಲಾಗುತ್ತಿದೆ. ಇದು ಅಸ್ಸಾಂನ ವೈವಿಧ್ಯಮಯ ಬುಡಕಟ್ಟು ಸಂಸ್ಕೃತಿಗಳ ಒಗ್ಗಟ್ಟಿನ ಸಂಕೇತವೂ ಆಗಿದೆ.